ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ, ಆತನ ವಿದ್ಯಾಬುದ್ಧಿಯಿಂದ ಹುಟ್ಟಿದಾತ ಬ್ರಹ್ಮ, ಆತನ ಶಾಂತಿ ಸೈರಣಿಯಿಂದ ಹುಟ್ಟಿದಾತ ವಿಷ್ಣು, ಆತನ ಕೋಪಕ್ರೋಧದಿಂದ ಹುಟ್ಟಿದಾತ ರುದ್ರ. ಆ ಮೂವರ ಪೀಠವಂತಿರಲಿ ಆ ಶರಣನ ನರಿದು ನಮೋ ನಮೋ ಎನ್ನುತ್ತಿದ್ದನಯ್ಯ ಕೂಡಲ ಚನ್ನ ಸಂಗಮ ದೇವ. ಇದು ಚನ್ನಬಸವಣ್ಣನವರ ಒಂದು ಅಪರಿಚಿತ ವಚನ ಅಂತಾನೆ ಹೇಳಬೇಕು. ಒಬ್ರು ಯಾರೋ ಹಾಡಿದ್ದಾರೆ ಇದನ್ನ, ವೀರಭದ್ರಯ್ಯ ಅಂತ ಇರ್ಬೇಕು ಅವ್ರ ಹೆಸರು, ವೀರಭದ್ರ ಹಿರೇಮಠ ಅಂತ ಹೇಳಿ ಅವ್ರು ಹಾಡಿದ್ದಾರೆ. ಇವತ್ತು ಮೈಕ್ ಹಾಕಿದಾಗ ಅದೇ ಮೊದಲನೇ ವಚನ ಬಂತು. ನೀವೇ ಯಾರು ಗಮನಿಸಿದ್ರೆ ಇಲ್ವೋ ಗೊತ್ತಿಲ್ಲ. ಹ್ಮ್ ಬಹಳ ಅದ್ಭುತವಾದ ವಚನ. ತ್ರಿಮೂರ್ತಿಗಳ ಕಲ್ಪನೆ ಭಾರತ ದೇಶದಲ್ಲಿ ಅತ್ಯಂತ ಪ್ರಾಚೀನವಾದದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರೇ ಸರ್ವಸ್ವ ಅಂತ ತಿಳ್ಕೊಂಡಿದ್ದಾರೆ ಕೆಲವರು. ಮತ್ತೆ ಅವರಿಗೆ ಶಕ್ತಿ ದೇವತೆಗಳನ್ನು ಕಲ್ಪಿಸಿ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಅಂತ ಹೇಳಿ ಅದು ಅವರನ್ನು ಪೂಜೆ ಮಾಡುವ ಪದ್ಧತಿ ಭಾರತ ದೇಶದಲ್ಲಿದೆ. ಹನ್ನೆರಡನೇ ಶತಮಾನದ ಶರಣರು ಅವ್ರಿಗೇನು ಮುಸಲ್ಮಾನ್ ಧರ್ಮದ ಅಥವಾ ಕ್ರೈಸ್ತ ಧರ್ಮದ ಸಂಪ ಸಂಪರ್ಕ ಇರಲಿಲ್ಲ. ಅವರು ಸಮಾಜವನ್ನ ದಿವ್ಯ ದೃಷ್ಟಿಯಿಂದ ನೋಡಿದ್ರು. ಭಾರತದ ಸಮಾಜವನ್ನ ದಿವ್ಯ ದೃಷ್ಟಿಯಿಂದ ನೋಡಿದ್ರು. ಅಂದ್ರೆ ಈ ದೇಶ ಅಥವಾ ಈ ಜನ ಇಷ್ಟೊಂದು ಛಿದ್ರ ಛಿದ್ರವಾಗೋದಕ್ಕೆ ಕಾರಣ ಏನು? ಆಮೇಲಿಂದ ಇಷ್ಟು ಸಮಸ್ಯೆಗಳು, ಜ್ಞಾನದ ಭಂಡಾರ, ಒಂದು ಕಾಲಕ್ಕೆ ಚಿನ್ನದ ಹಕ್ಕಿ ಅನ್ನಿಸ್ಕೊಂಡಂತಹ ದೇಶ, ಜ್ಞಾನದ ಸಂಶೋಧನೆಯ ಮಾಡಿ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳನ್ನು ಕ್ರಿಸ್ತಪೂರ್ವದಲ್ಲಿಯೇ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳನ್ನು ಕಟ್ಟಿದಂತಹ ದೇಶ ಯಾಕೆ ಈ ಪರಿಸ್ಥಿತಿಗೆ ಬಂತು ಅಂತ ಆಲೋಚನೆ ಮಾಡಿದ್ರೆ, ಇಲ್ಲಿ ಇದ್ದಂತಹ ವಿಪರೀತ ದೇವತೆಗಳು, ಜಾತಿಗಳು ಮತ್ತು ಶೋಷಣೆ ಬೇರೆ ಬೇರೆ ಹೆಸರಿನಲ್ಲಿ, ಮಾಯೆ ಎನ್ನುವ ಹೆಸರಿನಲ್ಲಿ ಹೆಣ್ಣಿನ ಶೋಷಣೆ, ಅಸ್ಪೃಶ್ಯರ ಶೋಷಣೆ, ಹೀಗೆ ಅನೇಕ ರೀತಿಯ ಅಸಮಾನತೆಗಳು, ಶೋಷಣೆಗಳು ಈ ದೇಶವನ್ನು ಕಾಡ್ತಾ ಇದ್ವು.
ಅದಕ್ಕೆ ಅವರು ಉತ್ತರವನ್ನು ಕಂಡುಕೊಂಡ್ರು. ಏನಪ್ಪಾ ಅಂತಂದ್ರೆ, ಲಿಂಗ ಅಂದ್ರೆ ಮೂಲ ಮಹಾಲಿಂಗ ಅಂತ ಕರೀತಾರೆ ಅವರು. ಅಂದ್ರೆ ಕಾಸ್ಮಿಕ್ ಸೋಲ್ ಅಂತ ಹೇಳ್ತಾರೆ. ಯಾವುದು ಈ ಬ್ರಹ್ಮಾಂಡವನ್ನು ನಡೆಸ್ತಾ ಇದೆಯೋ ಅದನ್ನ ಕಾಸ್ಮಿಕ್ ಸೋಲ್ ಅಂತ ಇಂಗ್ಲಿಷಲ್ಲಿ ಕರೀತಾರೆ. ಶರಣರು ಮಹಾಲಿಂಗ, ಬಸವಣ್ಣನನ್ನ ಮಹಾಲಿಂಗನ ಅವತಾರ ಅಂತ ಕರೀತಾರೆ. ಅದನ್ನೇ ಇಲ್ಲಿ ಚನ್ನಬಸವಣ್ಣವ್ರು ಹೇಳೋದು. ಬೇರೆ ಬೇರೆ ಶರಣರ ವಚನಗಳಲ್ಲಿ ಬಸವಣ್ಣ ಅಂದ್ರೆ ಮಹಾಲಿಂಗ, ಮಹಾಲಿಂಗ ಅಂದ್ರೆ ಬಸವಣ್ಣ, ಮಹಾಲಿಂಗದ ಸ್ವರೂಪವೇ ಬಸವಣ್ಣ, ಬಸವಣ್ಣನಾಗಿ ಅವತರಿಸ್ತು ಅನ್ನುವಂತಹ ಮಾತನ್ನು ಹೇಳ್ತಾರೆ. ಇಲ್ಲಿ ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ. ಬಯಲು ಅಂದ್ರೆ ಏನು ಏನು ಇಲ್ಲದ ನಿರಾಕಾರ ವಸ್ತು. ಆದ್ರೆ ಅಲ್ಲಿ ಅಲ್ಲಿ ಎಲ್ಲವೂ ಅಡಗಿಕೊಂಡಿದೆ, ಎಲ್ಲವೂ ಅಡಗಿಕೊಂಡಿದೆ, ಎಲ್ಲವೂ ಆಗುವ ಶಕ್ತಿ ಇದೆ, ಶೂನ್ಯ ಅದು. ಆದರೆ ಅದು ಬಯಲು, ಶೂನ್ಯ, ನಿರಾಕಾರ. ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ ಅಂದ್ರೆ ಮಹಾಲಿಂಗದ ಉತ್ಪತ್ತಿ ಆಯಿತು. ಸೃಷ್ಟಿ ಮಾಡುವ ಸಾಮರ್ಥ್ಯ ಹೊರಬಿತ್ತು ಆ ಸ್ವಯಂಭೂ ಲಿಂಗದಿಂದ, ನಿಷ್ಕಳ ಲಿಂಗದಿಂದ ಸೃಷ್ಟಿ ಮಾಡುವ ಸಾಮರ್ಥ್ಯ ಹೊರಬಿತ್ತು, ಅದೇ ಮಹಾಲಿಂಗವಾಯಿತು. ಅದನ್ನ ಇಲ್ಲಿ ಚನ್ನಬಸವಣ್ಣವರು ಬಯಲು ಮೂರ್ತಿಯಾಗಿ ನಿಂದನೊಬ್ಬ ಶರಣ, ಆತನ ವಿದ್ಯಾಬುದ್ಧಿಯಿಂದ ಹುಟ್ಟಿದಾತ ಬ್ರಹ್ಮ, ಆತನ ಶಾಂತಿ ಶರಣೆಯಿಂದ ಹುಟ್ಟಿದಾತ ವಿಷ್ಣು, ಆತನ ಕೋಪಕ್ರೋಧದಿಂದ ಹುಟ್ಟಿದಾತ ರುದ್ರ. ತ್ರಿಮೂರ್ತಿಗಳು ಆಮೇಲೆ ಹುಟ್ಕೊಂಡ್ರು ಅಂತ ಹೇಳ್ತಾರೆ. ತ್ರಿಮೂರ್ತಿಗಳನ್ನು ಹೇಳ್ತಾರೆ, ನಮ್ಮ ಶರಣರು ಪಂಚಮೂರ್ತಿಗಳನ್ನು ಹೇಳ್ತಾರೆ. ಸ ಸದಾಶಿವ, ಈಶ್ವರ, ಇನ್ನು ಎರಡು ಅಂದ್ರೆ ಏನು ಪಂಚಭೂತಗಳಿದಾವಲ್ಲ, ಪೃಥ್ವಿ, ತೇಜವಾಯು, ಆಕಾಶ, ಅವುಗಳ ಹುಟ್ಟಿಗೆ ಕಾರಣರಾದಂತಹವರು ಐದು ಜ ಐದು ಮೂರ್ತಿಗಳು, ಪಂಚಮೂರ್ತಿಗಳು ಅಥವಾ ಶಿವನ ಪಂಚಮುಖಗಳು ಅನ್ನುವ ಅರ್ಥದಲ್ಲೂ ಕೂಡ ಹೇಳ್ತಾರೆ. ಇಲ್ಲಿ ತ್ರಿಮೂರ್ತಿಗಳ ವಿಷಯ ಹೇಳಿದ್ದಾರೆ ಚನ್ನಬಸವಣ್ಣ ಈ ವಚನದಲ್ಲಿ. ಅಂದ್ರೆ ಆ ಬಯಲು ಮೂರ್ತಿಯಾದಾಗ ಆ ಶರಣನಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಹುಟ್ಟುತ್ತಾರೆ. ಅಂದ್ರೆ ಅದು ತತ್ವಗಳವು. ಬ್ರಹ್ಮ, ವಿಷ್ಣು, ಮಹೇಶ್ವರರು ಅಂದ್ರೆ ಮನುಷ್ಯರ ತರ ಐತಿಹಾಸಿಕ ಪುರುಷರು ಅವರು ಅಂತ ಅಲ್ಲ. ಅವ್ರು ಇವತ್ತಿಗೂ ಆ ತತ್ವ ಇದೆ, ಸೃಷ್ಟಿ ಸ್ಥಿತಿ ಲಯ ಇವತ್ತಿಗೂ ಬ ಪ್ರಪಂಚದಾದ್ಯಂತ, ಬರೀ ನಮ್ಮ ಭೂಮಂಡಲದಲ್ಲ, ಇಡೀ ವಿಶ್ವದಲ್ಲಿ ಅನಂತ ಕೋಟಿ ಬ್ರಹ್ಮಾಂಡಗಳಲ್ಲಿ ಅದೇ ನಡೀತಾ ಇದೆ, ಸೃಷ್ಟಿ ಸ್ಥಿತಿ ಲಯ.
ನಾವು ದೇವರನ್ನ ಭೂಮಿ ಮೇಲಿರೋರು ಈ ತರ ಕಲ್ಪಿಸ್ಕೊಂಡಿದ್ದೀವಿ, ದೇವತೆಗಳ ವಿಷಯದಲ್ಲಿ, ದೇವರ ವಿಷಯದಲ್ಲಿ. ಇನ್ನು ಬೇರೆ ಬೇರೆಯವರು ಬೇರೆ ಬೇರೆ ರೂಪದಲ್ಲೂ ಕಲ್ಪಿಸ್ಕೊಂಡಿರ್ಬೋದೇನೋ, ಅಲ್ಲಿ ಗೊತ್ತಿಲ್ಲ ನಮಗೆ. ಈ ಸೌರಮಂಡಲ ಬಿಟ್ಟು ಆಚೆ ಹೋಗೋದಕ್ಕೆ ಸಾಧ್ಯ ಇಲ್ಲ ನಾವು. ಇನ್ನು ಚಂದ್ರನನ್ನ ಮೂರು ಜನ ಮುಟ್ಟಿ ಬಂದಿದ್ದಾರೆ ಅಂತ ಹೇಳ್ತಾರೆ ಅಮೆರಿಕಾದವರು. ಬಾಕಿಯವರಿಗೆ, ಬೇರೆಯವ್ರಿಗೆ ಯಾರಿಗೂ ಚಂದ್ರಲೋಕಕ್ಕೆ ಹೋಗಕ್ಕಾಗಿಲ್ಲ. ಭವಿಷ್ಯದಲ್ಲಿ ಭಾರತೀಯರು ಹೋಗ್ಬೋದು. ಇದೇ ತರ ಒಂದು ಸ್ಥಿರ ಸರ್ಕಾರ, ಒಂದು ದೇಶ ಪ್ರೇಮಿಗಳ ಒಂದು ಸರ್ಕಾರ ಇದ್ರೆ, ಆಮೇಲೆ ಯಾವುದೋ ಭ್ರಷ್ಟಾಚಾರಗಳು ಆಗ್ಲಾರದೆ ಜನರ ತೆರಿಗೆ ಹಣ ಸರಿಯಾಗಿ ಸಂಗ್ರಹ ಆಗಿ ಬಳಕೆ ಆಗ್ತಾ ಇದ್ರೆ, ಈಗ ಭಾರತದಲ್ಲಿ ಒಂದು ಹೊಸ ಸಂಚಲನ ಉಂಟಾಗಿಲ್ಲ. ಇದೇ ತರ ಇದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಂದು ಹತ್ತು ವರ್ಷದಲ್ಲಿ ಅಥವಾ ಎಂಟು ಹತ್ತು ಎಂಟು ವರ್ಷದಲ್ಲೇನೆ ಭಾರತೀಯನ ಒಬ್ಬನ್ನ ಅಥವಾ ಇಬ್ಬರು ಮೂರು ಜನನ ಚಂದ್ರಲೋಕದಲ್ಲಿ ಇಳಿ ಇಳಿಸ್ಬೇಕು, ಚಂದ್ರನ ಅಂಗಳದಲ್ಲಿ ಕಳಿಸ್ಬೇಕು ಅನ್ನುವಂತಹ ಇಚ್ಛೆ ಇದೆ ನಮ್ಮ ಸರ್ಕಾರಕ್ಕಿದೆ, ಕೇಂದ್ರ ಸರ್ಕಾರಕ್ಕಿದೆ, ಇಸ್ರೋಗಿದೆ. ಆ ನಿಟ್ಟಿನಲ್ಲಿ ಪ್ರಯತ್ನ ನಡೆಸ್ತಾ ಇದ್ದಾರೆ. ಅಂದ್ರೆ ಆದ್ರೂ ಕೂಡ ಅಂದ್ರೆ ಇಷ್ಟೇ ನಮ್ಮ ಕೈಲಿ ಆಗಿರೋದು, ಇಷ್ಟು ಮಾಡೋಕ್ಕಾಗಿದೆ ಅಷ್ಟೇ. ಆದ್ರೆ ಇಂತಹ ಅನೇಕ ಲಕ್ಷ ಕೋಟಿ ಭೂಮಿಗಳಿರ್ಬಹುದು, ಅಲ್ಲಿ ಬೇರೆ ಬೇರೆ ತರಹ ಜನಾಂಗಗಳಿರ್ಬಹುದು, ಅಲ್ಲಿ ದೇವರ ಪರಿಕಲ್ಪನೆ ಇನ್ನೂ ವಿಶೇಷವಾಗಿ ವಿಕಸಿತ ಆಗಿರಬಹುದು, ನಮಗೆ ಗೊತ್ತಿಲ್ಲ. ಆದ್ರೆ ಇಲ್ಲಿ ಭೂಮಿಯ ಮೇಲೆ ಅಥವಾ ಭಾರತ ದೇಶದಲ್ಲಿ ಪ್ರಚಲಿತ ಇರೋದನ್ನೇ ತಗೊಂಡ್ರು ಕೂಡ ಈ ತ್ರಿಮೂರ್ತಿಗಳಿಗೆ ಮೀರಿದ ಮಹಾಲಿಂಗ ಸ್ವರೂಪ ಇದೆ. ಅದಕ್ಕೆ ಅದನ್ನೇ ಚನ್ನಬಸವಣ್ಣವರು ಹೇಳೋದು, ಆ ವಿದ್ಯಾಬುದ್ಧಿಯಿಂದ, ಆತನ ವಿದ್ಯಾಬುದ್ಧಿಯಿಂದ ಹುಟ್ಟಿದಾತ ಬ್ರಹ್ಮ. ಬ್ರಹ್ಮ ವಿದ್ಯೆಗೆ ಪ್ರಸಿದ್ಧಿ ಅಲ್ಲ ಸೃಷ್ಟಿಗೆ. ಶಾಂತಿ ಸೈರಣೆಯಿಂದ ಹುಟ್ಟಿದಾತ ವಿಷ್ಣು. ಶಾ ಅಂದ್ರೆ ಸ್ಥಿತಿ ಮಾಡಬೇಕಾದ್ರೆ ವಿಷ್ಣು ತತ್ವ ಬೇಕು. ಯಾವುದೇ ಒಂದು ಸಂಸ್ಥೆ ಆಗಲಿ, ಒಂದು ಮನೆ ಆಗಲಿ ಚೆನ್ನಾಗಿ ನಡಿಬೇಕಾದ್ರೆ ಶಾಂತಿ, ಸೈರಣೆ, ಸಮಾಧಾನ ಇರಬೇಕು. ಆತನ ಶಾಂತಿ ಸೈರಣೆಯಿಂದ ಹುಟ್ಟಿದಾತ ವಿಷ್ಣು, ಆತನ ಕೋಪ ಕ್ರೋಧದಿಂದ ಹುಟ್ಟಿದಾತ ರುದ್ರ, ಅಂದ್ರೆ ಲಯ ಮಾಡ್ತಕ್ಕಂಥ ತತ್ವ ರುದ್ರ ತತ್ವ. ಕೋಪ ಕ್ರೋಧದಿಂದ ಹುಟ್ಟಿದವನು. ಆ ಮೂವರ ಪೀಠವಂತಿರಲಿ, ಅಂದ್ರೆ ಅವ್ರ ಮೂವರ ಪೀಠ ಇರ್ಲಿ ಅವರು ಅದಕ್ಕೆ, ಯಾಕಂದ್ರೆ ಅವರು ಪರಮಾತ್ಮನ ಅಧೀನ, ಆ ಶರಣನ ಅಧೀನ, ಮಹಾಲಿಂಗದ ಅಧೀನ. ಆ ಶರಣನ ನರಿದು ನಮೋ ನ ಶರಣನು ತಿರ್ದೆನಯ್ಯ, ನಮೋ ಅಲ್ಲ ಶರಣನು ತಿರ್ದೆನಯ್ಯ ಕೂಡಲ ಚನ್ನ ಸಂಗಮ ದೇವ. ನಾನು ಆ ಮೂಲ ವಸ್ತುವನ್ನ ಅರಿತೀನಿ ಅಂತ. ಅಂದ್ರೆ ತ್ರಿಮೂರ್ತಿಗಳನ್ನು ದಾಟಿ ತ್ರಿಮೂರ್ತಿಗಳಿಗೆ ನಾನು ಅಂಟ್ಕೊಳ್ಳೋದಿಲ್ಲ, ತ್ರಿಮೂರ್ತಿಗಳಿಗೆ ನಿಂತ್ಕೊಳ್ಳೋದಿಲ್ಲ. ಆ ಮೂವರು ಆ ಮೂವರನ್ನ ಬಿಟ್ಟು ಆ ಪೀಠವನ್ನ ಆ ಕಡೆ ಇಟ್ಟು ನಾನು ಮೂಲ ಏನು ಮಹಾಲಿಂಗ ಇದೆಯೋ ಅದಕ್ಕೆ ಶರಣಾಗ್ತಾ ಇದ್ದೀನಿ ಅನ್ನುವಂಥ ತತ್ವವನ್ನ ಹೇಳ್ತಾರೆ. ಈ ತರ ಎಲ್ಲರೂ ದೇವನೊಬ್ಬ ಅಂತ ಹೇಳ್ಬಿಟ್ಟು ಒಂದೇ ಒಂದೇ ಒಂದು ದೇಶ ಒಂದು ಕಟ್ಟಿದರೆ ಇಡೀ ಪ್ರಪಂಚ ಎಲ್ಲ ಅದೇ ಥರ ಪರಮಾತ್ಮನ ಆರಾಧಿಸಿದ್ದೇ ಆದರೆ ಅಲ್ಲಿ ಸಮಸ್ಯೆಗಳು ಬರಲ್ಲ. ಅದಕ್ಕೆ ಸಾಕ್ಷಿ ಜಪಾನ್ ದೇಶ. ಜಪಾನ್ ದೇಶದಲ್ಲಿ ಅವರಿಗೆ ಅವರ ನಾಗರಿಕರೆಲ್ಲರೂ ಒಗ್ಗಟ್ಟಾಗಿ ಕಂಡುಕೊಂಡಂಥ ಹಿರಿಯರು ಹಾಕಿಕೊಟ್ಟಂಥ ಒಂದು ಧರ್ಮ ಪದ್ಧತಿ ಇದೆ, ಝನ್ ಅಥವಾ ಶಿಂಟೋ ಧರ್ಮ ಅಂತ ಹೇಳಿ. ನಮ್ಮ ಬೌದ್ಧ ಧರ್ಮ ಮತ್ತು ಜಪಾನ್ನಲ್ಲಿ ಹುಟ್ಟಿದಂಥ ಶಿಂಟೋ ಧರ್ಮವನ್ನು ಕೂಡಿಸಿ ಒಂದು ಸಮನ್ವಯ ಮಾಡ್ಕೊಂಡಿದ್ದಾರೆ. ಅಲ್ಲಿ ನಮ್ಮಷ್ಟು ನಮ್ಮಲ್ಲಿರುವ ಸಮಸ್ಯೆಯ ಕಾಲು ಭಾಗವೂ ಇಲ್ಲ. ಹಾಗಂತ ಹೇಳಿ ಅವರು ಕ್ರಿಶ್ಚಿಯನ್ರ ಥರ ಮುಸಲ್ಮಾನರ ಥರ ನಮ್ಮದೇ ಸ್ಥಾಪನೆ ಆಗಬೇಕು ಅಂತ ಹೊಡೆದಾಟಕ್ಕೆ ಹೋಗಲ್ಲ. ಬೇರೆ ಕಾರಣಕ್ಕೆ ಯುದ್ಧ ಮಾಡಿದ್ದಾರೆ ಜಪಾನೀಸು. ಆಗ ಅಂದರೆ ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಬೀಳೋದಕ್ಕೆ ಮುಂಚೆ ಮಾಡಿದ್ದಾರೆ ಅವರು ಕೂಡ, ಬಹಳ ಯುದ್ಧ ಮಾಡಿದ್ದಾರೆ. ಚೀನಾದವ್ರನ್ನೆಲ್ಲ ತುಂಬ ಜನರನ್ನು ಹೊಡೆದಾಕ್ಬಿಟ್ಟಿದ್ದಾರೆ ಅವರು, ಯುದ್ಧದಲ್ಲಿ ಸೋಲ್ಸ್ಬಿಟ್ಟಿದ್ದಾರೆ ಚೀನಾವನ್ನ. ಈ ಥರ ಎಲ್ಲ ಆಗಿದೆ. ಆದ್ರೆ ಈಗ ಹಿರೋಶಿಮಾ ನಾಗಸಾಕಿ ಮೇಲೆ ಬಾಂಬ್ ಬಿದ್ದ ಮೇಲೆ, ಪರಮಾಣು ಬಾಂಬ್ ಬಿದ್ದ ಮೇಲೆ ಅವರು ಯಾವ ದೇಶದ ಜೊತೆ ಯುದ್ಧಕ್ಕೆ ಹೋಗಲ್ಲ. ಅಷ್ಟೇ ಅಲ್ಲ, ಪರಮಾಣುವನ್ನ ಅವರು ಕೇವಲ ಶಾಂತಿಗಾಗಿ, ಎಲೆಕ್ಟ್ರಿಸಿಟಿಗಾಗಿ ಬಳಸಿದ್ದಾರೆ ಹೊರತು ಬಾಂಬ್ ತಯಾರು ಮಾಡಿಲ್ಲ ಅವರು, ಪರಮಾಣು ಬಾಂಬ್ ತಯಾರು ಮಾಡಿಲ್ಲ ಬಹಳ. ಅದಕ್ಕೆ ಅವರು ಅವ್ರು ಯಾಕೆ ಮುಂದುವರೆದಿದ್ದಾರೆ ಅಂದ್ರೆ, ಇಂತಹ ವ್ಯರ್ಥವಾದಕ್ಕೆ ವ್ಯರ್ಥವಾದದಕ್ಕೆ ಹಣವನ್ನು ಖರ್ಚು ಮಾಡಲ್ಲ. ಅದಕ್ಕೆ ಬುಲೆಟ್ ಟ್ರೈನ್ ಮಾಡ್ಕೊಂಡು ಬಹಳ ವರ್ಷಗಳಾಯ್ತು ಅವರು. ಅದ್ಭುತವಾದ ಸಾರಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅನೇಕ ಹೊಸ ಸಮಸ್ಯೆಗಳು ಹುಟ್ಟಿದಾವೆ. ಆಧುನಿಕ ಕಾಲದಲ್ಲಿ ಅವ್ರಿಗೂ ಅನೇಕ ಸಮಸ್ಯೆಗಳು ಹುಟ್ಟಿದಾವೆ. ಅಂದ್ರೆ ನಾನು ಹೇಳೋದೇನೆಂದ್ರೆ, ದೇವತೆಗಳು ಜಾಸ್ತಿ ಆದಷ್ಟು ಜಾತಿಗಳು ಜಾಸ್ತಿ ಆಗ್ತವೆ, ಜಾತಿಗಳು ಜಾಸ್ತಿ ಆದಷ್ಟು ಒಗ್ಗಟ್ಟು ಬರೋದಿಲ್ಲ. ಆಮೇಲೆ ತೀರ್ಥಕ್ಷೇತ್ರಗಳಿಗೆ ದೂರ ದೂರ ಹುಡ್ಕೊಂಡು ಹೋಗುವಾಗ ಮನುಷ್ಯನ ಹಣ, ಶಕ್ತಿ, ಸಮಯ, ಕಡೆಗೆ ಪ್ರಾಣವೂ ಕೂಡ ಹರಣ ಆಗುತ್ತೆ. ಆದ್ರಿಂದ ಪರಮಾತ್ಮನನ್ನೊಬ್ಬನನ್ನು ಅರಿತು ನಮ್ಮ ಜೀವನವನ್ನು ರೂಪಿಸಿಕೊಳ್ಳೋದಿದೆಯಲ್ಲ, ಅದು ಒಳ್ಳೆಯದು. ಅದರಿಂದ ಸಮಯವನ್ನು ಉಳಿಸ್ಬೋದು, ಹಣವನ್ನು ಉಳಿಸ್ಬೋದು, ಶಕ್ತಿಯನ್ನು ಉಳಿಸ್ಬೋದು, ನಮ್ಮ ಹೃದಯದಲ್ಲಿರುವ ಆತ್ಮಶಕ್ತಿಯನ್ನು ಜಾಗೃತ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.